Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮೆಂತೆ ಕಡಬನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಪಾತಿ ತಿಂದು ಬೋರ್ ಆದಾಗ ಈ ಥರ ಒಂದು ಸತ ಟ್ರೈ ಮಾಡಿ, ತುಂಬ ಹೆಲ್ದಿಯಾಗಿರುತ್ತೆ. ಹಾಗೆ ಎಲ್ಲ ತರಕಾರಿಗಳನ್ನು ಬಳಸಿ ನಾವು ಮಕ್ಕಳಿಗೆ ರುಚಿಯಾದ ಸ್ನ್ಯಾಕ್ಸ್ ಅಥವಾ ಬೆಳಗಿನ ತಿಂಡಿಗೆ ಮಾಡಿಕೊಡ್ಬಹುದು. ಎಲ್ಲರಿಗೂ ಇಷ್ಟ ಆಗುತ್ತೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆನೂ ಆ್ಯಡ್ ಮಾಡ್ಕೋಬಹುದು ನೀವು. ನಾನು ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಬಟಾಣಿ ಕಾಳನ್ನು ಹಾಕೋತಾ ಇದ್ದೀನಿ. ನಿಮ್ಮನೇಲಿ ಯಾವ ತರಕಾರಿ ಯಾವ ಕಾಳಿರುತ್ತೆ ಅದನ್ನು ಹಾಕೋಬಹುದು. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಕಟ್ ಮಾಡಿಕೊಂಡಿರುವ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ.
ನಿಮ್ಮನೇಲಿ ಯಾವ ತರಕಾರಿ ಅವೈಲೇಬಲ್ ಇರುತ್ತೆ ಆ ತರಕಾರಿಗಳನ್ನು ನೀವು ಹಾಕ್ಕೊಂಡು ಮಾಡ್ಕೋಬಹುದು. ಇಲ್ಲ ಅಂತಂದರೆ ಹಾಗೆ ನಾರ್ಮಲಾಗಿ ಈರುಳ್ಳಿಯನ್ನು ಅಷ್ಟೇ ಯೂಸ್ ಮಾಡಿಕೊಂಡು ಮಾಡ್ಕೋಬಹುದು. ಮೆಂತ್ಯ ಸೊಪ್ಪು ಇಲ್ಲ ಅಂತಂದರೆ ನೀವು ಮೆಂತ್ಯ ಕಾಳು ಒಂದು ಸ್ಪೂನ್ ಅಷ್ಟು ಉದ್ದಿನಬೇಳೆ ಎಲ್ಲ ಹಾಕುವಾಗ ಹಾಕಿಬಿಟ್ಟು ನೀವು ಫ್ರೈ ಮಾಡ್ಕೋಬಹುದು. ಒಂದು 4-5 ಎಸಲು ಕರಿಬೇವು, ಹಾಗೆ ಕ್ಯಾರೆಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೋತಾ ಇದ್ದೀನಿ. ಅರ್ಧ ಫ್ರೈ ಆದಮೇಲೆ ನಾವು ಲಾಸ್ಟಲ್ಲಿ ಆಲೂಗಡ್ಡೆನ ಹಾಕೋಬೇಕು. ಆಲೂಗಡ್ಡೆ ಬೇಗ ಫ್ರೈ ಆಗಿಬಿಡುತ್ತಲ್ವ, ಹಾಗಾಗಿ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ನಿಮಗೆ ಮ್ಯಾಗಿ ಥರನೇ ಟೇಸ್ಟ್ ಕೊಡುತ್ತೆ. ಹಾಗೆ ಹೆಲ್ದಿಯಾಗಿ ನಾವೇ ಮನೇಲಿ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಇಷ್ಟ ಆಗುತ್ತೆ. ಹೆಲ್ದಿ ಮಾಡ್ಕೊಂಡು ತಿಂದ್ವಿ ಅಂತ ಖುಷಿ ನಮಗೂ ಕೊಡುತ್ತೆ ಅಲ್ವಾ. ಲಾಸ್ಟಲ್ಲಿ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ನಾನು ಕ್ವಾಂಟಿಟಿ ಎಷ್ಟು ಕಡಿಮೆ ಮಾಡ್ತಿದ್ದೀನಿ, ಹಾಗಾಗಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ನೀವು ಮೆಂತ್ಯ ಸೊಪ್ಪನ್ನು ಹಾಕೋಬಹುದು. ಸೊಪ್ಪು ತರಕಾರಿಯನ್ನು ಹಾಕಿ ಕೊಡೋದ್ರಿಂದ ಮಕ್ಕಳಿಗೂ ಒಂದು ಒಳ್ಳೆಯ ಹೆಲ್ದಿ ಫುಡ್ಡನ್ನು ಮಾಡಿಕೊಟ್ಟಾಗುತ್ತೆ. ಹೆಲ್ದಿಯಾಗಿ ನಾವು ತಿನ್ನಬಹುದು, ತುಂಬ ರುಚಿಯಾಗುತ್ತೆ ಇದು. ಮೆಂತ್ಯ ಸೊಪ್ಪು ಎಲ್ಲ ಮೆತ್ತಗಾದ ಮೇಲೆ ನಾನು ಗರಂ ಮಸಾಲ ಹಾಕೋತಿದ್ದೀನಿ, ಹಾಗೆ ಮ್ಯಾಗಿ ಮಸಾಲ ಹಾಕೋತಿದ್ದೀನಿ. ಮ್ಯಾಗಿ ಮಸಾಲೆ ಇಲ್ಲ ಅಂದರೆ ನೀವು ಸಾಂಬಾರು ಮಸಾಲ ಹಾಕೋಬಹುದು, ಅಚ್ಚ ಖಾರದ ಪುಡಿ ಹಾಕೋಬೋದು. ಜಾಸ್ತಿ ಸ್ಪೈಸ್ ತಿನ್ನೋ ಹಾಗಿದ್ರೆ ನೀವು ನಾನು ಹಾಕಿರುವ ಪ್ರಮಾಣಕ್ಕಿಂತ ಜಾಸ್ತಿ ನೀವು ಹಾಕೋಬಹುದು. ಇದನ್ನ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ನಾನು 2 ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ಯಾವ ಪ್ರಮಾಣದಲ್ಲಿ ಮಾಡ್ಕೋತಿದ್ದೀರಾ ಚಪಾತಿಯನ್ನು ನೋಡಿಕೊಂಡು, ಚಪಾತಿ ಹಿಟ್ಟನ್ನು ನೋಡಿಕೊಂಡು ನೀವು ನೀರು ಹಾಕೋಬೇಕಾಗತ್ತೆ. ನಾನು 2 ಚಪಾತಿಗೆ 2 ಗ್ಲಾಸ್ ಆಗುವಷ್ಟು ನಾನು ನೀರನ್ನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಇದನ್ನು ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ, ಅದು ಕುದಿಯುವವರೆಗೂ ನಾನು ಚಪಾತಿ ಬೆಳಗ್ಗೆ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಉಳಿಸಿಟ್ಕೊಂಡಿದ್ದೆ. ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬರ್ತಾರಲ್ವ, ಹಾಗಾಗಿ ಆವಾಗ ಅವ್ರಿಗೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೆ. ಅದೇ ಚಪಾತಿ ಹಿಟ್ಟಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಚಪಾತಿನ ದುಂಡಿಗೆ ಲಟ್ಟಿಸ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಳಿ. ನಾನು ಇದನ್ನು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು, ನೀವು ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬಹುದು. ಹೀಗೆ ಎಲ್ಲ ಚಪಾತಿನ ಲಟ್ಟಿಸ್ಕೊಂಡ್ಬಿಟ್ಟು ಕಟ್ ಮಾಡಿ ನಾನು ಒಂದು ಪ್ಲೇಟಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದಪ್ಪವಾಗಿದೆ. ಒಂದು ಪ್ಲೇಟಲ್ಲಿ ನಾನು ಇದನ್ನು ಹಾಕೋತಾ ಇದ್ದೀನಿ. ಹೀಗೆ ಎರಡನೇ ಚಪಾತಿನ ನಾನು ಮಾಡಿಟ್ಕೊಂಡಿದ್ದೀನಿ. ತುಂಬ ಬೇಗನೆ ಆಗುತ್ತೆ. ಹಾಗೆ ಎಲ್ಲ ಬಿಸಿ ಬಿಸಿಯಾಗಿ ನಾವು ಇದನ್ನ ತಿನ್ನಬಹುದು. ಬಿಸಿ ಇರುವಾಗ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಮ್ಯಾಗಿ ಥರನೇ ಟೇಸ್ಟ್ ಕೊಡುತ್ತೆ ಇದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ತಿಂದ್ರೂ ಹೊಟ್ಟೆ ಬೇಗ ತುಂಬಿದಾಗೆ ಆಗುತ್ತೆ. ಒಂದು 5 ನಿಮಿಷ ನೀವು ಇದನ್ನು ಕುದಿಸ್ಕೊಳ್ಳಿ, ಜಾಸ್ತಿ ಹೊತ್ತು ಕೈ ಆಡಿಸ್ಕೋಬಾರ್ದು. ಒಂದು ಸತ ಕಲಕಿಬಿಟ್ಟು ಮುಚ್ಚಳ ಮುಚ್ಚಿ 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. 5 ನಿಮಿಷ ಕುದ್ಮೇಲೆ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಇಟ್ಕೊಂಬಿಡಿ. ಒಂದೆರಡು ನಿಮಿಷ ಆದಮೇಲೆ ಅದೆಲ್ಲ ನೀರೇನಾದರೂ ಇದ್ದರೆ ಎಕ್ಸ್ಟ್ರಾ ಹಿಂಗ್ಕೊಳ್ಳುತ್ತೆ. ನೀವು ಚಪಾತಿ ಹಿಟ್ಟನ್ನು ಚಪಾತಿಯನ್ನು ಮಾಡಿಬಿಟ್ಟಾದರೂ ನೀವು ಕುದಿಸ್ಬಿಟ್ಟು ಒಗ್ಗರಣೆ ಕೊಡ್ಬೋದು, ಇಲ್ಲಾಂದರೆ ಈ ಥರನಾದರೂ ಮಾಡ್ಕೋಬೋದು. ರಸ ಜಾಸ್ತಿ ಆಯಿತು ಅಂತ ಟೆನ್ಷನ್ ಬೇಡ, ರಸ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ರಸ ಇದ್ರೂ ಡ್ರೈ ಆಗಿದ್ರೂ ಚೆನ್ನಾಗಾಗುತ್ತೆ. 5 ನಿಮಿಷ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ ಲಿಡ್ಡನ್ನು. ನೋಡಿ, ಸ್ವಲ್ಪ ನೀರಿದೆ. ನಾವು ಮತ್ತೆ ಮುಚ್ಚಿಟ್ರೆ ಅದೆಲ್ಲ ಹಿಟ್ಟು ನೀರನ್ನು ಹಿಂಗ್ಕೊಳ್ಳುತ್ತೆ. ನಾನು ಮುಚ್ಚಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ನೋಡಿ ಎಷ್ಟು ಡ್ರೈ ಆಗಿಬಿಟ್ಟಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಒಂದ್ಸತ ನೀವು ಇದನ್ನು ಟ್ರೈ ಮಾಡಿ ಹೆಲ್ದಿಯಾದ mentykadabu ಹೇಗಾಗಿದೆ ಅಂತ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ನಾನು ಮಾಡಿರುವ mentykadabu ಬಂದು ಒಂದು 5 ಜನಕ್ಕೆ ಆಗಿತ್ತು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸೂಪರ್ ಆಗಿತ್ತು. ಹೊಟ್ಟೆ ಬೇಗ ತುಂಬುತ್ತೆ ಇದು. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆಲ್ ಅನ್ನೋ ನೋಟಿಫಿಕೇಷನ್ನ ನೀವು ಒಂದ್ಸತ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಕೋಬಹುದು. ಇನ್ನು ತಿಂಡಿಗೆ ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾವು ಇದನ್ನು ಮಾಡ್ಕೋಬಹುದು. ತುಂಬ ಬೇಗ ಹೊಟ್ಟೆ ತುಂಬುತ್ತೆ. ಎಕ್ಸ್ಟ್ರಾ ಹುಳಿಯಾಗಿ ಬೇಕಂದರೆ ನೀವು ಲೆಮನನ್ನು ಹಾಕೋಬಹುದು. ಸಿಂಪಲ್ಲಾಗಿ ಹೀಗೇನೋ ಮಾಡ್ಕೋಬಹುದು. ತುಂಬ ರುಚಿಯಾದ mentykadabu ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. Thank you for watching.